ನಾನೆಲ್ಲ ಭಕ್ತರಲ್ಲಿ ಹೇಳೋದಿಷ್ಟೇ, ಗವಿಸಿದ್ದಪ್ಪಜ್ಜನ ಮಠವನ್ನು ನಮ್ಮ ಆವರಣ ಬಿಟ್ಟು ಒಟ್ಟ ಬೈಲಿ ಕರ್ಕೊಂಡು ಹೋಗ್ಬೇಡ್ರಿ. ನಮಗೆ ಇದು ನಿಮ್ಮೆಲ್ಲಲ್ಲಿ ಕೇಳ್ಕೊಳ್ಳೋದು. ನಾನು ಎಷ್ಟಕ್ಕೆ ಸೀಮಿತ ಅದೇನೆ. ಇವತ್ತು ರೈಲ್ವೆ ಸ್ಟೇಷನಿಗೆ ಅಂತೀರಿ, ನಾಳೆ ವಿಶ್ವವಿದ್ಯಾಲಯಕ್ಕೆ ಅಂತೀರಿ, ಏರ್ಪೋರ್ಟಿಗೆ ಅಂತೀರಿ, ಏನು ಗುದ್ದಾಡ್ಕೊಂತ ಹೋಗೋದಿರ್ತೈತೆ ಅವ್ರ ಜೊತೆಗೆ. ಏಸ್ ಮಂದಿ ಸ್ಟ್ರೈಕ್ ಮಾಡೋರು ಅಲ್ಲೇ ಕುಂತಾರ. ನಿಮಗೊಂದ ಹೇಳ್ತೀನಿ ನಾನು, ಗವಿಸಿದ್ದಪ್ಪಜ್ಜ ನಿಮ್ಮೆಲ್ಲರ ಉಸಿರಿನಲ್ಲಿರುವಾಗ ಮತ್ತೊಂದಕ್ಕೆ ಅವನ ಹೆಸರು ಯಾಕಂತ ಎಂದು ಇದು ಇದು ಕೊನೆ. ಇನ್ಮೇಲೆ ನಾ ಯಾವ ಭಕ್ತರಿಗೆ ಈ ವಿಷಯದಲ್ಲಿ ಹೇಳುವುದಿಲ್ಲ. ಎಂದೂ ಗವಿಸಿದ್ದಪ್ಪಜ್ಜನ ನಿಮ್ಮ ಭಕ್ತಿ ನನಗೆ ಗೊತ್ತೈತಿ. ಅದಕ್ಕೆ ಹೆಸರಿಡಬೇಕು, ಇದಕ್ಕೆ ಹೆಸರಿಡಬೇಕು, ಆ ಪೋಸ್ಟ್ ಮಾಡಬೇಕು, ಈ ಪೋಸ್ಟ್ ಮಾಡಬೇಕು. ನೀವು ಪೋಸ್ಟ್ ಮಾಡೋದಿಲ್ಲ, ನಮ್ಮನ್ನು ಪೋಸ್ಟ್ ಮಾರ್ಟಮ್ ಮಾಡ್ತಿರೋದ್ರಾಗಷ್ಟೆ. ಸೊ ಅದನ್ನು ಮಾಡಬೇಡ್ರಿ. ಎರಡನೇದ್ದು, ನನ್ನ ಮೇಲೆ ನಿಮಗೆ ಭಾಳ ಅಭಿಮಾನ ಇರ್ಬೋದು, ಪ್ರೀತಿ ಇರ್ಬೋದು. ಗವಿಮಠವನ್ನು ಇನ್ನೊಂದು ಮಠದ ಜೊತೆ ಹೋಲಿಸುವುದು, ಗವಿಮಠದ ಸ್ವಾಮಿಗಳನ್ನು ಇನ್ನೊಂದು ಮಠದ ಸ್ವಾಮಿಗಳ ಜೊತೆ ಹೋಲಿಸುವುದು, ಕಂಪ್ಯಾರಿಸನ್ ಮಾಡೋದು, ಅದಕ್ಕೊಂದು ಪೋಸ್ಟ್ ಹಾಕೋದು, ದಯವಿಟ್ಟು ಇದನ್ನೆಲ್ಲ ಮಾಡಬೇಡಿ. ನಾನು ತಿಳ್ಕೊಂಡಿದ್ದಿಷ್ಟೇ, ಇಡೀ ನಾಡಿನ ಎಲ್ಲ ಪೂಜ್ಯರ ಪಾದದ ಧೂಳಾಗಿ ನಮ್ಮ ಬದುಕಬೇಕಷ್ಟೆ. ಯಾರ ಜೊತೆಗೂ ಹೋಲಿಸ್ಬೇಡ್ರಿ. ಎರಡು. ಮೂರನೇದ್ದೇನೆಂದ್ರೆ, ನೀವು ಸುಮ್ಮನೆ ಕುಂದ್ರ ಮಂದೆಲ್ಲ ಅಜ್ಜವ್ರಿಗೆ ಆ ಪ್ರಶಸ್ತಿಗೆ ಹೆಸರು ಕೊಡ್ರಿ, ಈ ಪ್ರಶಸ್ತಿ ಕೊಡ್ರಿ ಅಂತ ಪೋಸ್ಟ್ ಮಾಡೋಕೆ ಶುರು ಮಾಡ್ತೀರಿ. ನಾನು ಬರುವ ಪ್ರಶಸ್ತಿಗಳನ್ನು ತಿರಸ್ಕರಿಸುವಷ್ಟು ದೊಡ್ಡವನಲ್ಲ, ಅದನ್ನು ಸ್ವೀಕರಿಸುವ ಅರ್ಹತೆ ನನಗಿಲ್ಲೋ ಅನ್ನುವಂಥ ವಿನಯವಂತ ನನ್ನಷ್ಟೇ, ವಿನಮ್ರತೆ ನನ್ನಲ್ಲಿದೆ. ಆ ಅರ್ಹತೆ ಬೇಕು, ಅದು ನನ್ನಲ್ಲಿಲ್ಲ. ಅದಕ್ಕಾಗಿ ನನಗೂ ದೊಡ್ಡ ಪ್ರಶಸ್ತಿ ಅಂದ್ರೆ ನೀವೆಲ್ಲ ಪ್ರೀತಿಯಿಂದ ನಮ್ಮ ಅಜ್ಜರಂತ ನಿಮ್ಮ ಎದೆಯಾಗ ಜಾಗ ಕೊಟ್ಟಿರಲ್ಲ, ಅದು ಬರ್ತದೆ. ದಯವಿಟ್ಟು ಇನ್ನು ಮುಂದೆ ಈ ಮೂರು ಯಾರು ಮಾಡಬೇಡ್ರಿ. ನಮಸ್ಕಾರ ತಮ್ಮ. ಅಜ್ಜವರು ನನಗೆ ಹೇಳಿಬಿಟ್ಟಿದ್ದಾರೆ ಇದನ್ನು. ನಾನು ನಾನು ಮಾಡೋದು ಇಷ್ಟೇ ಕೆಲಸ. ಏನು ಅಂದ್ರೆ ಒಂದು ಪೂಜಾ, ಓದು ಮತ್ತು ಸೇವೆ. ನನಗೆ ಆ ಜಾತಿ, ಈ ಧರ್ಮ, ಆ ಧರ್ಮಗಳ ಗಲಾಟೆಗೂ ಕರ್ಕೊಂಡು ಹೋಗಬೇಡ್ರಿ. ನನ್ನ ಧರ್ಮ ಮತ್ತು ನನ್ನ ಧರ್ಮದ ಪರಿಭಾಷೆ ಏನು ಅಂದ್ರೆ ಲವ್ ಆಲ್ ಸರ್ವ್ ಆಲ್. ಇದು ನನ್ನ ಧರ್ಮದ ಪರಿಭಾಷೆ ಅಷ್ಟೆ. ಎಲ್ಲರನ್ನು ಪ್ರೀತಿಸು, ಎಲ್ಲರನ್ನು ಸೇವಾ ಮಾಡು. ಇದನ್ನು ಬಿಟ್ಟರೆ ಇದಕ್ಕೆ ಮಿಕ್ಕಿದ ಧರ್ಮದ ಪರಿಭಾಷೆಗಳನ್ನು ತಿಳಿದುಕೊಳ್ಳುವಷ್ಟು ಪಂಡಿತನೂ ನಾನಲ್ಲ. ನನಗೆ ಗೊತ್ತಿರುವುದಿಷ್ಟೇ, ನಾನು ಇದನ್ನು ಮಾಡ್ತೇನೆ. ಇದನ್ನು ಬಿಟ್ಟು ದಯವಿಟ್ಟು ನನಗೆ ಯಾವ ಹೊರಗೂ ಕರ್ಕೊಂಡು ಹೋಗ್ಬೇಡ್ರಿ. ನನಗೆ ಅಜ್ಜರು ಹೇಳ್ಯಾರ, ನಾನು ಎಲ್ಲಿ ನನ್ನ ಶಿಕ್ಷಣ ಸಂಸ್ಥೆಗಳಲ್ಲಿರಲಿ, ಮಠದಲ್ಲಿರಲಿ, ಪತ್ರಿಕೆಯಲ್ಲಿರಲಿ, ನನ್ನ ಫೋಟೋ ಎಲ್ಲಿ ಹಾಕಿಲ್ಲ ನಾನು. ಮಠದಾಗಿರೋದು ಅಜ್ಜರ ಫೋಟೋ ಒಂದೇ ಗದ್ದಿಗೆ. ಯಾರೋ ಕೇಳಿದ್ರು ನನಗೆ, ಅಲ್ಲ ಅಜ್ಜರ ನಿಮ್ಮ ಮಠದಾಗ ಫೋಟೋ ಹಾಕಿಲ್ಲ ಅಂತ. ಮತ್ತು ನೀವು ಯಾರ್ದು ನೋಡಿದ್ರಿ ಮಠದಾಗ ಅಂತ ಕೇಳಿದ್ ನಾನು. ಒಬ್ರು ಯಾರೋ ಗುಲ್ಬರ್ಗದಿಂದ ಬಂದಿದ್ರು, ನಿಮ್ಮ ಫೋಟೋ ಕಂಡಿಲ್ಲಲ್ಲ, ನೀವು ಮಠದಾಗ ಅಡ್ಡಾಡಿದ್ರೇನು? ಅಡ್ಡಾಡಿದೆ. ಯಾರ್ದು ಕಂಡತ್ ನಿಮ್ಗೆ? ಅಲ್ಲಿ ಗುರುಗಳು ಶಿವಶಾಂತವೀರ ಸ್ವಾಮಿಗಳದ್ದು ಕಂಡತ್ತು. ಅಲ್ಲ, ಮನ್ಯಾಗ ಫೋಟೋ ಯಾರು ಇರ್ತಾವ, ಮಾಲಕರು ಇರ್ತಾವ, ಆಳ ಮಕ್ಕಳ ಫೋಟೋ ಯಾರು ಹಾಕಿರ್ತಾರೆ? ಯಾರೂ ಹಾಕೋದಿಲ್ಲ. ಅವ್ರ ಮಾಲಕರಷ್ಟೇ, ಅವ್ರ ಆಳ್ಮಗ ನಾನು. ದೇಹ, ಈ ದೇಹದೊಳಗೆ ಜೀವಿರುವಷ್ಟು ದಿವಸ ಅವನ ಸೇವೆ ಮಾಡೋದು, ಮತ್ತು ಸಾಧ್ಯ ಇದ್ದಷ್ಟು ನಿಮ್ಮ ಸೇವೆ ಮಾಡೋದು. ಇಷ್ಟು ಬಿಟ್ಟರೆ ಬೇರೆ ಗೊತ್ತಿಲ್ಲ ನನಗೆ. ಮತ್ತು ನನಗೆ ಎಳ್ಕೊಂಡು ಹೋಗ್ಬಿಡ್ರಿ ಒತ್ತಾಯ ಮಾಡಿ. ಅದಕ್ಕೆ ನನ್ನ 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 ಭಾವನೆಗಳನ್ನು ನೀವು ಅರ್ಥ ಮಾಡಿಕೊಡ್ರಿ ಅಷ್ಟೇ. ಯಾಕಂದರೆ ಸಮಾಜ ಬಹಳ ಸೂಕ್ಷ್ಮವಾಗಿ ಹೋಗ್ತಾ ಇದೆ. ನನಗೆ ಹೊರಗಿನ ವಿಷಯಗಳಲ್ಲಿ ಆಸಕ್ತಿ ಇಲ್ಲ. ತಮಗೆಲ್ಲ ಧನ್ಯವಾದ.